ಡಾಕ್ಟರ್, ಏನಾಗೈತ್ರಿ? ಯಾಕೆ ಇವ ಮಾತಾಡ್ತಾ ಇಲ್ಲ? ನೀವು ಪೇಷಂಟಿಗೆ ಏನಾಗ್ಬೇಕು? ಸರ್, ನಾನು ಅವ್ರ ತಮ್ಮರಿ, ಈಕೆ ನನ್ನ ಹೆಂಡತಿ. ಓ ಎಸ್, ಇವ್ರಿಗೆ ಯಾವಾಗಿಂದ ಪ್ರಜ್ಞೆ ತಪ್ಪೈತಿ? ಸರ್, ಅದು ನಮಗ ಗುರ್ತಿಲ್ರಿ. ಬೆಳಕಿಂದ ಅವ ಫೋನ್ ರಿಸೀವ್ ಮಾಡಿಲ್ಲ ಅಂತ ಹೇಳಿ ನಾವು ಸಾಯಂಕಾಲ ನಮ್ಮ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಹೋಗಿ ನೋಡಿದಾಗ ಅವನ ಯಾರ ಜೊತೆನೂ ಮಾತಾಡ್ಲಿಲ್ಲ, ಜೊತೆಗೆ ಪ್ರಜ್ಞೆನೂ ಇದ್ದಿದ್ದಿಲ್ಲ. ಹೌದಾ?
ಸರ, ಅವರಿಗೆ ಎಚ್ಚರ ಆಗ್ಲಾರ್ದಂತದ್ ಏನಾಗೈತ್ರಿ?
ಈರಮ್ಮ, ಟೆಸ್ಟ್ ಮಾಡ್ತಾ ಇದ್ದೀನಿ. ಅಂದಂಗ ಇವ್ರಿಗೇನಾರ ಕುಡಿಯೋ ಹ್ಯಾಬಿಟ್ ಐತ್ಯಾ? ಇಲ್ರಿ ಸರ್, ಅವ್ನಿಗೆ ಯಾವ ಚಟಾನೂ ಇಲ್ರಿ. ಆದ್ರಿ ಸರ, ಸ್ವಲ್ಪ ಕಾಫಿ ಜಾಸ್ತಿ ಕುಡಿತಾನವ.
ಕಾಫಿ ಅಂದ ಕೂಡ್ಲೆ ನೆನಪಿಗೆ ಬಂತ ರೀ, ಆಕಿ ಸೋನಲ್ ಇದ್ಲಲ್ ಮನ್ಯಾಗ.
ಹೂ, ಅಕಿನ ಯಾಕೆ ನೆನ್ಸಾಕತ್ತಿ ಈಗ?
ಅಲ್ರಿ, ಆಕಿಗೆ ಎರಡು ಹೊಡೆದು ಬಾಯ್ ಬಿಡ್ತಿದ್ನಿ.
ಏನಂತ?
ಆಕೆನ ಶಂಕರ್ ಮಾವರ ಕಾಫಿ ಕುಡಿಯಾಕ ಕಾಫಿದ ಕಪ್ ಇಟ್ಟಿದ್ರಂತ, ಅದ್ರಾಗ ಒಂದ ಐದಾರು ನಿದ್ದೆ ಮಾತ್ರೆ ಹಾಕ್ಯಾಳಂತ.
ನಿದ್ದೆ ಗುಳಿಗೆ ಹಾಕ್ಯಾಳಂತ?
ಹ್ಞೂನ್ರಿ, ಎರಡು ಇಟ್ಟ ಮ್ಯಾಗ ಆಕಿ ಬಾಯ್ ಬಿಟ್ಲ. ನಾ ನಿಮ್ ಗಾಡ್ಯಾಗ ಹೇಳ್ಬೇಕಂದ್ರ ಲಕ್ಷಣ ಹಾರಿದೆ. ಶಂಕರ್ ಮಾವರ ಈ ಸ್ಥಿತಿ ನೋಡಿ ನನಗೇನು ನೆನಪಾಗ್ಲಿಲ್ಲ.
ಸರ, ಅದು ನಮ್ಮಣ್ಣ ಒಂಚೂರು ಟೆನ್ಷನ್ಗೆ ನಿದ್ದೆ ಗುಳಿಗೆ ತಗೊಂತಿದ್ದಾರಿ, ಅದೇನಾರ ಹೆಚ್ಚಿಗೆ ಆಗೈತೆ ನೋಡ್ರಿ ಡೋಸ್.
ರೀ, ಡಾಕ್ಟರ್ಗೆ ಯಾಕೆ ಸುಳ್ಳು ಹೇಳತ್ತೀರಿ? ಸೋನಲ ಹಾಕ್ಯಾಳ ಅಂತ ಹೇಳ್ರಿ. ಅಷ್ಟಕ್ಕೂ ನಿಮಗ್ ಗುರ್ತಿಲ್ಲನ? ಡಾಕ್ಟರ್ ಹತ್ರ ಒಟ್ಟ ಸುಳ್ಳು ಹೇಳ್ಬಾರ್ದ, ಇದ್ದಿದ್ದೆಲ್ಲ ಖರೇನ ಹೇಳ್ಬೇಕ.
ನಿದ್ದೆ ಮಾತ್ರೆ ತಗೊಳ್ಳೋರು ದಿನಕ್ಕೆ ಎಷ್ಟು ತಗೋಬೇಕಂತ ಗುರ್ತಿರ್ತೈತೆ ಅವ್ರಿಗೆ, ಅಷ್ಟ ತಗೊಂಡಿರ್ತಾರ. ಇಲ್ರಿ ಸರ, ಅದು ಇತ್ತಿತ್ಲಾಗ ಒಂಚೂರು ಟೆನ್ಷನ್ಗೆ ನೆನಪು ಹಾರ್ತಿದ್ನರಿ, ಅದಕ್ಕೆ ನೆನಪಾರಿ ಎರಡರ ಮೂರರ ನಾಲ್ಕೈದಾರು ಮಠ ಗುಳಿಗೆ ತಗೊಂಡಿರ್ಬೇಕು ನೋಡ್ರಿ ಸರ್. ನೆನಪಾರಿ ನಾಲ್ಕೈದು ಗುಳಿಗೆ ತಗೊಂಡಿರ್ತಾರ. ನೀವು ಹೇಳ್ತೀರಂದ್ರ ಅದನ್ನು ಟೆಸ್ಟ್ ಮಾಡೋಣ.
ರೀ, ಇದ್ದಿದ್ದ ಕರೆ ಹೇಳ್ರಿ.
ಮಲ್ಲಿಕಾ, ಒಂಚೂರು ಸುಮ್ಮನೆ ಇಲ್ಲ. ಮೊದ್ಲ ನನಗ ಟೆನ್ಷನ್ ಆಗೈತಿ, ಶಂಕರಣ್ಣಗ ಏನಾಗೈತಿ ಅಂತ. ನೀ ಏನಾರ ಡಾಕ್ಟ್ರ್ ಮುಂದ ಸೋನಲ್ ಅವಂಗ ನಿದ್ದಿ ಗುಳಿಗೆ ಹಾಕ್ಯಾಳ ಅಂತ ಹೇಳಿದೆ ಅಂದ್ರ ಇದು ಪೊಲೀಸ್ ಕೇಸ್ ಆಕೇತಿ.
ಏನ್ರಿ, ಪೊಲೀಸ್ ಕೇಸ್ ಆಕೈತ್ಯಾ?
ಹೂನ ಮಲ್ಲಿಕಾ, ನಾ ಹೇಳುದು ಕೇಳ, ಒಂಚೂರು ಸುಮ್ಮನಿಲ್ಲ. ಪೊಲೀಸ್ ಕೇಸ್ ಅಷ್ಟ ಅಲ್ಲ, ಹಾಫ್ ಮರ್ಡರ್ ಕೇಸ್ ಆಕೇತಿ.
ಹೌದನ್ರಿ? ಅಯ್ಯೋ, ನನಗಿದು ತಲೆಯಾಗ ಹೊಳಿಲೇ ಇಲ್ಲ.
ಈಗರ ಒಪ್ಕೋ, ಹೆಣ್ಮಕ್ಳ ಬುದ್ಧಿ ಮೊಣಕಾಲ ಕೆಳಗ ಅಂತ. ಅಂದಂಗ ನಿಮ್ಮ ಹೆಸರೇನು? ನನ್ನ ಹೆಸರು ಸಂತೋಷ್ ರೀ ಸರ್. ಸಂತೋಷ್ ಅವ್ರ, ನೀವು ಹೇಳೋದು ಸರಿಯಾಗೇ ಐತಿ ಅಂತ ನನಗನಿಸ್ತತಿ. ಯಾಕಂದ್ರ ನಿದ್ದಿ ಒಳಗ ಅದಾರವ್ರು, ನೆನಪಾರಿ ಗುಳಿಗೆ ಜಾಸ್ತಿನೂ ತಗೊಂಡಿರ್ಬೋದು ಅಥವಾ ಬೇಕಂತನೂ ಜಾಸ್ತಿ ತಗೊಂಡಿರ್ಬೋದು. ಇಲ್ರಿ ಡಾಕ್ಟರ್, ಅಂತ ವಿಚಾರ ಮಾಡವಲ್ರಿ ನಮ್ಮಣ್ಣ. ಆದ್ರ ಏನಾಗೈತೆ ಅನ್ನೋದು ನಮಗೂ ಗೊತ್ತಿಲ್ಲ. ನಾವು ಮನ್ಯಾಗ ಇರ್ಲಿಲ್ಲ, ಆಫೀಸ್ನಾಗಿದ್ವಿ. ಫೋನ್ ರಿಸೀವ್ ಮಾಡಿಲ್ಲ ಅಂತ ಹೇಳಿ ನಮಗ ಸಂಶಯ ಬಂದು ಅವ್ನ ರೂಮಿಗೆ ಹೋದ್ವಿ. It's okay Santosh, ಏನು ಟೆನ್ಷನ್ ಇಲ್ಲ. ಪಲ್ಸ್ ಎಲ್ಲ ನಾರ್ಮಲ್ ಐತಿ, ಜೀವಕ್ಕೆ ಏನೂ ಅಪಾಯ ಇಲ್ಲ.
ಸಿಸ್ಟರ್ಗೆ ಏನು ಟ್ರೀಟ್ಮೆಂಟ್ ಕೊಡ್ಬೇಕಂತ ನಾನು ಹೇಳ್ತೇನೆ. ನೀವು ಕೆಲವೊಂದಿಷ್ಟು ಇಂಜೆಕ್ಷನ್ನು ಟ್ಯಾಬ್ಲೆಟ್ ತೊಗೊಂಡು ಬಂದು ಕೊಡ್ರಿ. ಆಯ್ತು ರೀ ಸರ್, ತೊಗೊಂಡು ಬರ್ತೇನೆ ರೀ. ಓಕೆ ಸಂತೋಷ್, ಇವತ್ತೊಂದಿನ ಇವ್ರು ಅಬ್ಸರ್ವೇಷನ್ನಾಗಿರಲಿ. ನಾಳೆ ಬೆಳಗ್ಗೆ ಅವ್ರು ನಾರ್ಮಲ್ ಆಗಿ ಮಾತಾಡಿದ್ರಂದ್ರೆ ಡಿಸ್ಚಾರ್ಜ್ ಮಾಡೋಣ. Okay sir. Prema, Prema ಅಂದಂಗ ಇವ್ರು ಯಾಕೆ ಅವಾಗಿಂದ ಪ್ರೇಮ ಪ್ರೇಮ ಅಂತ ಬಡಬಡ್ಸಾಕತ್ತಾರ? ಡಾಕ್ಟ್ರ್, ಅದು ನಮಗೂ ಗುರ್ತಾಗ್ತಾ ಇಲ್ರಿ. ಪ್ರೇಮ ಅಂದ್ರ ಅವ್ರ ವೈಫ್. ಓ ಹೌದಾ? ಅವ್ರು ಎಲ್ಲದಾರ? ಅವ್ರನ್ನ ಕರೆಸ್ರಿ. ಅವರು ಕರ್ನಾಟಕದಾಗ ಅದಾರ್ರಿ ಸರ್. ನಾಳೆ ಬೆಳಗ್ಗೆ ಅಥವಾ ಸಾಯಂಕಾಲ ಬರ್ತಾರ್ರಿ. ಓ ಹೌದಾ, ಸರಿ ಓಕೆ.
ರೀ, ಪ್ರೇಮಕ್ಕ ಎಲ್ಲಿ ಹೋದ್ಲು ಏನು?
ಶಂಕರಾನಂದ ಚಿಂತೆ ಬಿಡ್ತು. ನಾಳೆ ಸಾಯಂಕಾಲ ಮಟ್ಟ ಡಿಸ್ಚಾರ್ಜ್ ಮಾಡ್ತಾರ. ಸ್ಟೇಷನ್ಯಾಗ ನೋಡ್ಕೊಂಬಾ ಅಂತ ಹೇಳಿ ಕಾರ್ ಡ್ರೈವರ್ನ ಕಳ್ಸೀನಿ. ಇನ್ನ ನಮ್ಮ ಮನೆಗೆ ಏನ್ರ ಹೋಗ್ಯಾರೋ ಏನೋ ವೈನಿ. ಅಲ್ಲೊಂದು ಕಾಲ್ ಮಾಡಿ ಕೇಳ್ಬಿಡು ಮಲ್ಲಿಕ. ಸೆಕ್ಯೂರಿಟಿಗೆ ಹಚ್ಚ, ಯಾರಾದ್ರೂ ಪ್ರೇಮ ಅನ್ನೋರು ನಮ್ಮ ಹೆಸರು ಕೇಳ್ಕೊಂತ ಬಂದಾರೋ ಏನೋ ಒಂಚೂರು ಎನ್ಕ್ವೈರಿ ಮಾಡು.
ಹ್ಞೂನ್ರಿ.
ನಾನು ಶಂಕರನಾಗ ಟ್ಯಾಬ್ಲೆಟ್ ಇಂಜೆಕ್ಷನ್ ತೊಗೊಂಡ್ಬರ್ತೀನಿ. ನಾನು ಇವತ್ತ ಇಲ್ಲೇ ಇರ್ತೀನಿ. ನೀ ಕಾರ್ ಡ್ರೈವರ್ ಕಳಿಸ್ತೀನಿ, ಮನೆಗೆ ಹೋಗ್ಬಿಡು.
ವಲ್ಲಪ್ಪ, ನಾನು ಇಲ್ಲೇ ಇರ್ತೇನೆ.
ಮಲ್ಲಿಕಾ, ಇಲ್ಲಿದ್ದೇನ್ ಮಾಡ್ತಿ? ಬೇಡ, ಮನೆಗೆ ಹೋಗಿ ರೆಸ್ಟ್ ಮಾಡು. ಆಫೀಸ್ನಾಗ ಬೆಳಗ್ಗಿಂದ ಕೆಲಸ ಮಾಡಿ ಟಯರ್ಡ್ ಆಗೈತಿ.
ವಲ್ಲಪ್ಪ, ನನಗೆ ಭಯ ಆಕೇತಿ, ನನಗೆ ಒಬ್ಬಾಕಿಗೆ ಇರಕ್ಕಾಗಲ್ಲಪ್ಪ.
ಮಲ್ಲಿಕಾ, ಇಲ್ಲ ಹಾಸ್ಪಿಟಲ್ನಾಗೆಲ್ಲ ಸರಿ ಆಗಲ್ಲ. ಇದು ಜೆಂಟ್ಸ್ ವಾರ್ಡ್, ಲೇಡೀಸ್ಗೆಲ್ಲ ಸರಿ ಹೊಂದಂಗಿಲ್ಲ. ಬೇಡ, ನೀನ್ ಮನೆಗೆ ಹೋಗು. ಮಲ್ಲಿಕಾ, ಚಿಂತೆ ಮಾಡ್ಬೇಡ. ವೈನಿ ಎಲ್ಲಿದ್ರು ಹುಡ್ಕಿಸೋ ಜವಾಬ್ದಾರಿ ನಂದು. ನೀನೀಗ ಸುಮ್ಮನಾಗಿ ಮನೆಗೆ ಹೋಗು.
ಆದ್ರೂ ಎಷ್ಟು ಕೆಟ್ಟ ಆತ್ರಿ. ಪ್ರೇಮಕ್ಕ ಬಂದು ಶಂಕರ್ ಮಾವರ ಮನ್ಯಾಗ ಚಂದಿಗೆ ಇರ್ತಾರ ಅಂತ ಎಷ್ಟು ಆಸೆ ಇಟ್ಕೊಂಡಿದ್ವಿ. ಒಂದ್ ಕ್ಷಣದಾಗ ಎಲ್ಲ ನುಚ್ಚು ನೂರಾತ್ರಿ.
ನನ್ನ ಫ್ರೆಂಡ್ ಒಬ್ಬ ಪೊಲೀಸ್ ಅದಾನ, ಅವ್ರಿಗೆ ಫೋನ್ ಮಾಡಿ ವೈನಿ ಫೋನ್ ಎಲ್ಲಿ ಲೊಕೇಶನ್ ತೋರಿಸ್ತೈತೆ ಅಂತ ಹೇಳಿ ಚೆಕ್ ಮಾಡಿಸ್ತೀನಿ. ನೀ ಏನು ಟೆನ್ಷನ್ ಮಾಡ್ಕೋಬೇಡ.
ಎಲ್ಲ ಹುಡುಕಿಸ್ತೀರಿ? ಪ್ರೇಮಕ್ಕನ್ ಫೋನ ಶಂಕರ್ ಮಾವರ ಮನ್ಯಾಗ ಸಿಕ್ತ.
ಮಲ್ಲಿಕಾ, ಏನ್ ಹೇಳಕತ್ತಿ?
ಹ್ಞೂನ್ರಿ, ಪ್ರೇಮಕ್ಕ ಫೋನ್ ಚಾರ್ಜ್ ಇಲ್ಲ, ಯಾವಾಗಾದ್ರೂ ಸ್ವಿಚ್ ಆಫ್ ಆಗ್ಬೋದಂದ್ಲ. ಅದಕ್ಕ ಅಕ್ಕಿ ವಾಟ್ಸಪ್ಪಿಗೆ ಶಂಕರ್ ಮಾವಾರ್ ಮನಿದ ನನ್ನ ಅಡ್ರೆಸ್ ಸೆಂಡ್ ಮಾಡಿದ್ದೆ. ಯಾವ್ದಕ್ಕೂ ಒಂದ್ ಚೀಟಿ ಒಳಗ ನೋಟ್ ಮಾಡಿ ಇಟ್ಕೋ, ನಿನ್ ಫೋನ್ ಸ್ವಿಚ್ ಆಫ್ ಆದ್ರೂ ನಿನ್ ಕ್ಯಾಬಿಗರ ಆಟೋಕರ ನಿಮ್ಮಿಬ್ರಿಗೂ ಬೆಟ್ಟಾಗ್ಲಿಕ್ರ ಆ ಅಡ್ರೆಸ್ ತೋರಿಸಿ ಹೋಗಂತ ಹೇಳಿದ್ದೆ.
ಹಾ.
ಶಂಕರ್ ಮಾವರ ಕಾಫಿ ಕುಡಿದು ಸ್ಟೇಷನ್ಗೆ ಹೋಗ್ಬೇಕು ಅನ್ಕೊಳ್ಳೋದ್ರಾಗ ಸೋನಲ್ ಬಂದ್ ಅವ್ರಿಗೆ ನಿದ್ದೆ ಮಾತ್ರೆ ಹಾಕಿ ಎಲ್ಲ ಎಡವಟ್ ಮಾಡ್ಯಾಳ್ರಿ. ಆಕಿ ಫೋನು ಸ್ವಿಚ್ ಆಫ್ ಆಗೈತಿ. ಶಂಕರ್ ಮಾವರ ಸ್ಟೇಷನ್ಗೆ ಹೋಗಿದ್ರ ಹೆಂಗೋ ಬೆಟ್ಟಿ ಹಾಕಿದ್ರ ಅವ್ರು. ಆದ್ರ ಈ ಸೋನಲ್ ಮಾಡಿದ ಕೆಲಸದಿಂದ ಶಂಕರ್ ಮಾವರಿಗೆ ಪ್ರಜ್ಞೆ ತಪ್ಪೈತಿ. ಪ್ರೇಮಕ್ಕ ಎಷ್ಟೋತನ ವೇಟ್ ಮಾಡಿ ಮಾಡಿ ಕ್ಯಾಬ್ ಅಥವಾ ಆಟೋ ತಗೊಂಡ ಶಂಕರ್ ಮಾವರ ಮನೆಗೆ ಬಂದಾಳ.
ಬಂದ್ರ ಮತ್ ನಮಗೆ ಯಾಕೆ ಭೇಟಿ ಆಗ್ಲಿಲ್ಲ?
ಆಕಿ ಬಂದಾಗ ಈ ಸೋನಲ್ ದೊಡ್ಡ ಷಡ್ಯಂತ್ರನ ಮಾಡ್ಯಾಳ.
ಷಡ್ಯಂತ್ರ?
ಹ್ಞೂನ್ರಿ, ಶಂಕರ್ ಮಾವರ ಜೊತೆ ಅಸಭ್ಯವಾಗಿ ನಡ್ಕೊಂಡ ಪ್ರೇಮಕ್ಕಗ ಇವ್ರಿಬ್ಬರನ್ನು ನೋಡಿ ಆಕಿಗೆ ಸುಳ್ಳು ಹೇಳಿ ಕರೆಸ್ಯಾರ ಅಂತ ಭಾವನೆ ಹುಟ್ಟಂಗ ಮಾಡ್ಯಾರ.
ಇಷ್ಟೆಲ್ಲ ಮಾಡ್ಯಾಳ ಆಕಿ ಸೋನಲ್ಲ?
ಹ್ಞೂನ್ರಿ, ಇಷ್ಟೆಲ್ಲ ಪ್ಲಾನ್ ಮಾಡಿ ಪ್ರೇಮಕ್ಕ ಅದನ್ನೆಲ್ಲ ನೋಡಿ ಏನ್ ವಿಚಾರ ಮಾಡಿದ್ಲೋ ಏನು, ಏನ್ ಅನ್ಕೊಂಡ್ಲೋ ಏನು, ಫೋನ್ ಅಲ್ಲೇ ಹೋಗದ ಎಲ್ಲಿ ಹೋದ್ಲೋ ಏನು.
ಮಲ್ಲಿಕಾ, ಆ ಸೋನಲ್ ನಮ್ ಶಂಕರಣ್ಣನ ಜೀವನಾನ ಹಾಳು ಮಾಡಿದ್ಲ.
ಹ್ಞೂನ್ರಿ, ಪ್ರೇಮಕ್ಕ ಎಲ್ಲಿ ಹೋಗ್ಯಾಳೋ ಏನು. ದೇವ್ರ ಪುಣ್ಯಕ್ಕಾಕಿ ನಮ್ಮ ಕೈಗೆ ಸಿಕ್ರ ಅಷ್ಟ ಸಾಕ. ನಡೆದಿದ್ದೆಲ್ಲ ಆಕಿಗೆ ಹೇಳಿದ್ರ ತಿಳ್ಕೊಂತಾಳ್ರಿ.
ಮಲ್ಲಿಕಾ, ಇಷ್ಟು ಹೇಳಿದೆಲ್ಲ, ನೀ ಏನು ತಲೆ ಕೆಡಿಸ್ಕೊಬೇಡ, ಮನೆಗೆ ಹೋಗು. ವೈನಿ ಎಲ್ಲಿದ್ರು ಹುಡುಕಿಸೋ ಜವಾಬ್ದಾರಿ ನಂದ.
ನಿಜವಾಗ್ಲೂ ಪ್ರೇಮಕ್ಕನ ಹುಡುಕಿಸ್ತೀರಲ್ಲ?
ಹ್ಞೂ ಮಲ್ಲಿಕಾ, ಇವತ್ತೊಂದಿನ ಟೈಮ್ ಕೊಡು, ನಾನು ಹೆಂಗಾದ್ರೂ ಮಾಡಿ ವೈನಿನ ಹುಡುಕಿಸ್ತೇನೆ, ಆತಾ?
ಹ್ಮ್.
ಸರಿ, ಭಾಳ ಲೇಟ್ ಆತ, ಮನೆಗೆ ಹೋಗು.
ಆಯ್ತ್ರಿ.
ಪ್ರೇಮ, ಅಣ್ಣ, ನಿನ್ ಲೈಫ್ನ ನೀನ ಹಾಳು ಮಾಡ್ಕೊಂಡಿ. ಅದು ಒಂದು ಹುಡುಗಿ ನಂಬಿ. ಆಕೆ ನಿನ್ ಜೀವನದಾಗ ಎಷ್ಟೆಲ್ಲ ಆಟ ಆಡಿದ್ಲು. ಅಣ್ಣ, ನಿನಗ್ ಪದೇ ಪದೇ ಎಲ್ಲರೂ ಬುದ್ಧಿ ಹೇಳಿದ್ರ ನೀ ತಿಳ್ಕೊಲಿಲ್ಲ. ಕೆಟ್ಟಿಂದ ಬುದ್ಧಿ ಬಂತಂತ. ವೈನಿ ನೋಡಿದ್ರ ಫೋನ್ ಬಿಟ್ಟು ಹೋಗ್ಯಾರ ಅಣ್ಣ. ಅವರು ಈಗ ಅರಿಯದ ಊರಾಗ ಎಲ್ಲಿ ಅದಾರೋ ಏನು. ಇಷ್ಟು ದೊಡ್ಡ ಊರಾಗ ನಾನು ಎಲ್ಲಿ ಹುಡುಕ್ಲಿ ಅಣ್ಣ? ಅಣ್ಣ, ಒಂದು ತಪ್ಪಿಂದ ಎಷ್ಟು ದೊಡ್ಡ ಅನಾಹುತ ಆತ. ಒಂದು ಊರಿಗೆ ಹೋಗ್ತಾರ, ಇಲ್ಲ ನಮ್ಮ ಮನೆಗೆ ಬರ್ತಾರ, ಇಲ್ಲಂದ್ರ ಮತ್ತೆ ಎಲ್ಲಿ ಹೋಗ್ತಾರ? ಇದನ್ನೆಲ್ಲ ನೋಡಿ ಒಂದ್ ವೇಳೆ ಅವ್ರ ಜೀವಕ್ಕ ಏನಾರ ಅಪಾಯ ಮಾಡ್ಕೊಂಡ್ರ? ದೇವ್ರ, ನಮ್ಮ ಅತ್ತಿಗೆ ದೇವ್ರ ಅತ್ತಕಿ ಸಮುದ್ರ ಇದ್ದಂಗ, ಆಕಿಗೆ ನೀನೇ ರಕ್ಷಣೆ ಕೊಡ್ಬೇಕಪ್ಪ. ಭಗವಂತ, ನೀನ ಯಾರ್ದಾರ ರೂಪದಾಗ ಹೋಗಿ ಅವರಿಗೆ ಸಹಾಯ ಮಾಡಪ್ಪ, ಸಹಾಯ ಮಾಡು. ನಾಳೆ ಬೆಳಿಗ್ಗೆ ಫೋನ್ ಮಾಡ್ತೇನಿ. ಒಂದ್ ವೇಳೆ ವೈನಿ ಅಲ್ಲೇನಾರ ಹೋಗಿದ್ರ ಭಾಳ ಚಲೋ ಆಕೇತಿ. ಆದ್ರ ಈ ವಿಷಯ ಎಲ್ಲ ಅಪ್ಪ ಅವ್ಗ ಅಮ್ಮಗ ಒಂಚೂರು ಗೊತ್ತಾಗ್ಬಾರ್ದು. ಒಂದ್ ವೇಳೆ ಗೊತ್ತಾತದ್ರ ಬಹಳ ಮನ್ಸಿಗೆ ನೋವು ಮಾಡ್ಕೊಂತಾರ. ಇದನ್ನೆಲ್ಲ ತಡ್ಕೊಳ್ಳೋ ಶಕ್ತಿ ಅವ್ರ ಹತ್ರ ಇಲ್ಲ. ಇಲ್ಲ ಇಲ್ಲ, ಇಲ್ಲಿ ನಡೆದಿರುವಂತ ಯಾವ್ದೋ ಒಂದು ವಿಚಾರನ ತಿಳಿಸೋದ ಬೇಡ. ಹಂಗ ಮಾತಾಡ್ದಂಗ ಮಾಡಿ ಏನಾರ ವೈನಿ ಅಲ್ಲಿ ಬಂದಾರೋ ಏನೋ, ಇಷ್ಟ ತಿಳ್ಕೊಬೇಕು. ರೀ ಸಂತೋಷ್ ಅವ್ರ. ಹಾ ಸರ್, ಬಂದೆ. ಪ್ರೇಮ, ಪ್ರೇಮ.
ಸ್ನೇಹಿತರೆ, ಈ ಕತಿಗೆ ಒಂದು ಲೈಕ್ ಮಾಡ್ರಿ, ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವ್ರು ದಯಮಾಡಿ ನಮ್ಮ ಈ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇರಲಿ, ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ.